ಒಬ್ಬೊಬ್ಬರ ಲೈಫು ಒಂದೊಂದ್ ಕಡೆ ಟರ್ನ್ ಪಾಯಿಂಟ್ ಅಂತ ಹೇಳ್ತಾರೆ. ನಮ್ಮ drone pratap ಅವರ ಲೈಫ್ ಟರ್ನ್ ಆಗಿದೆ ಬಿಗ್ ಬಾಸ್ ಮನೆಯಲ್ಲಿ. ಒಂದಷ್ಟು ವರ್ಷಗಳ ಕಾಲ ಅವ್ರನ್ನ ಟೆರರಿಸ್ಟ್ ತರ ಎಲ್ಲರೂ ನೋಡ್ತಾ ಇದ್ರು. ಅವರ ಪ್ರತಿಯೊಂದು ವಿಡಿಯೋಗಳಿಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ನೋಡ್ಬೋದು, drone pratap ಅಲ್ಲ ನೀನು ಕಾಗೆ ಪ್ರತಾಪ್ ಅಂತ ಹೇಳ್ಬಿಟ್ಟು ಒಂದಷ್ಟು ಕಮೆಂಟ್ಗಳೆಲ್ಲ ಬರ್ತಾ ಇತ್ತು. ಆಲ್ಮೋಸ್ಟ್ ಅವರು ಪೂರ್ತಿ ಕುಗ್ಗೋಗಿದ್ದಾರೆ, ಇನ್ನ ಜೀವನದಲ್ಲಿ ಅವ್ರ ಮೇಲೆ ಹೇಳಕ್ಕೆ ಆಗಲ್ಲ ಅನ್ನುವಾಗ ಅವರಿಗೆ ಸಿಕ್ಕಿದಂತಹ ಪ್ಲಾಟ್ಫಾರ್ಮ್ ನಮ್ಮ Bigg Boss. Bigg Boss season ten ಅಲ್ಲಿ ಅವರು ಒಳ್ಳೆ ಕಂಟೆಸ್ಟೆಂಟ್ ಆಗಿರ್ತಾರೆ. ನೀವು ನೋಡಿರ್ತೀರಾ ಬಿಗ್ ಬಾಸ್ ಅಲ್ಲಿ ಎಷ್ಟು ಅಮಾಯಕ ಅಂತ ಇರ್ತಾರೆ. ಮೇ ಬಿ ಅವ್ರು ರಿಯಲ್ ಲೈಫಲ್ಲೂ ಕೂಡ ಹಂಗೆ ಇರಬಹುದು, ಗೊತ್ತಿಲ್ಲ. ಇವತ್ತಿನ ಹೊಸ ಹೊಸ ವಿಷಯ ಏನಪ್ಪಾ ಅಂತಂದ್ರೆ, ಅವರು ಒಂದು ಸಿನಿಮಾದಲ್ಲಿ ನಾಯಕ ನಟನಾಗಿ ಆ ಕಾಣಿಸ್ಕೊಳ್ತಿದ್ದಾರೆ. ಯಾವ ಸಿನಿಮಾ ಏನು ಅಂತ ಹೇಳ್ಬಿಟ್ಟು ಯಾವುದನ್ನು ಕೂಡ ರಿವೀಲ್ ಮಾಡಿಲ್ಲ. ಜಸ್ಟ್ ಒಂದು ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗಿ ಕೈ ಮುಗ್ದಿ ಆರತಿಯನ್ನ ಬೆಳಗಿ ಒಂದು ಆ ಒಂದ್ ಜನರೆಲ್ಲ ಸೇರಿರುವಂತಹ ಜಾಗದಲ್ಲಿ ನಿಮ್ಮಿಂದ ನಾನು ನಾಯಕನಾಗ್ತಿದ್ದೀನಿ, ಒಂದು ಸಿನಿಮಾಗೆ ನಾನು ಹೀರೋ ಆಗ್ತಿದ್ದೀನಿ ಅಂತ ಹೇಳಿದ್ದಾರೆ. ಅಲ್ಲಿ ಒಂದಷ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ನೋಡಿರಬಹುದು, ಕಂಗ್ರಾಟ್ಸ್ ಅಂತ ಹೇಳ್ಬಿಟ್ಟು, ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಹಲವಾರು ವಿಶಸ್ನ ಇದ್ ಮಾಡಿದ್ದಾರೆ drone pratap ಅವರಿಗೆ. ಬಿಗ್ ಬಾಸ್ ಮನೆ ಒಳಗಡೆ ಎಷ್ಟು ದಿನಗಳ ಕಾಲ ನೀವು ನೋಡಿರ್ತೀರಾ, ಅಷ್ಟು ದಿನಗಳ ಕಾಲ ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ಗುರುತಿಸ್ಕೊಂಡಿದ್ದಾರೆ. ಅವರ ಒಂದು ಕೆಲವು ಎಲ್ಲರಿಗೂ ಒಂದು ಚಾನ್ಸ್ ಅಂತ ಸಿಕ್ಕತ್ತೆ, ತಪ್ಪು ಮಾಡಿದವರು ಒಳ್ಳೆಯವ್ರು ಆಗ್ ಆಗೋದಕ್ಕೋಸ್ಕರ. ಮೇ ಬಿ drone pratap ಅವರಿಗೆ ಬಿಗ್ ಬಾಸೇ ಅಂತ ಅನ್ಸುತ್ತೆ, ಅವ್ರು ಒಳ್ಳೆಯವರಾಗೋದಕ್ಕೆ ಒಳ್ಳೆಯವರಾಗೋದಕ್ಕೆ ಆ ಮೇ ಬಿ ಅದೊಂದು ಚಾನ್ಸ್ ಅಂತ ಅನ್ಸುತ್ತೆ. ಅವ್ರ ತಂದೆ ತಾಯಿ ಆಗಿರಬಹುದು, ತಂಗಿ ಆಗಿರಬಹುದು, ಎಲ್ಲರನ್ನೂ ಅವ್ರು ದೂರ ಮಾಡ್ಕೊಳ್ತಿರ್ತಾರೆ. ಆದ್ರೆ ಬಿಗ್ ಬಾಸ್ ಇಂದ ಅವ್ರ ತಂದೆ ತಾಯಿ ಆಗಿರಬಹುದು, ಫ್ಯಾಮಿಲಿ ಆಗಿರಬಹುದು, ಜನರ ಪ್ರೀತಿ ಎಲ್ಲರನ್ನೂ ಗೆಲ್ತಾರೆ. ನೋಡ್ಬೇಕು ಯಾವ ಸಿನಿಮಾ ನಾಯಕನಾಗಿ ಯಾವ ರೀತಿಯಾಗಿ ಅಭಿನಯಿಸ್ತಾರೆ ಅಂತ ಹೇಳ್ಬಿಟ್ಟು. ಎಲ್ಲಾ ತುಂಬಾ ಸ್ಟೇಜ್ ಮೇಲ್ಗಳಲ್ಲಿ ನೀವು ನೋಡಿರಬಹುದು, ತುಂಬಾ ಸ್ಟೇಜ್ಗಳಲ್ಲಿ ಅವ್ರು ಒಳ್ಳೆ ಸಕ್ಕತ್ತಾಗಿ ಡ್ಯಾನ್ಸ್ ಮಾಡ್ತಾರೆ. ಸುದೀಪ್ ಸರ್ ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಎಷ್ಟೋ ಸತಿ ಅವ್ರ ಹತ್ರ ಡ್ಯಾನ್ಸ್ ಮಾಡ್ತಿದ್ದಾರೆ, ತುಂಬಾ ಚೆನ್ನಾಗಿ ಡ್ಯಾನ್ಸ್ ಕೂಡ ಮಾಡ್ತಾರೆ. ನೋಡ್ಬೇಕು ಸಿನಿಮಾದಲ್ಲಿ ಯಾವ ರೀತಿಯಾಗಿ ಆಕ್ಟ್ ಮಾಡ್ತಾರೆ, ಹೀರೋಯಿನ್ ಯಾರು, ಯಾವ ತರ ಕತೆ ಇರುತ್ತೆ, ಯಾವ ರೀತಿಯಾಗಿ ಇವರೆಲ್ಲ ಆಕ್ಟ್ ಮಾಡ್ತಾರೆ, ಇದನ್ನೆಲ್ಲ ನಾವು ಸಿನಿಮಾ ಬಂದ್ಮೇಲೆ ನೋಡ್ಬೇಕು. ಬಟ್ ಸಿನಿಮಾ ಹೆಸರಾಗಿರ್ಬಹುದು, ಬೇರೆ ರೀತಿ ಸಿನಿಮಾದ ಯಾವುದೇ ಒಂದು ವಿಚಾರನ ಇನ್ನೂ ಅವರು ಹೇಳ್ಕೊಂಡಿಲ್ಲ ಎಲ್ಲೂ ಕೂಡ. ಜಸ್ಟ್ ಸಿನಿಮಾಗೆ ಒಂದು ಸೈನ್ ಹಾಕಿ ಮತ್ತೆ ಜನರ ಮುಂದೆ ಒಂದೆರಡು ಮಾತುಗಳನ್ನ ಆಡಿದ್ದಾರೆ, ಮತ್ತೆ ದೇವ್ ಆಂಜನೇಯ ಸ್ವಾಮಿ ಟೆಂಪಲ್ ಅಲ್ಲಿ ಒಂದು ಮಂಗಳಾರತಿಯನ್ನ ಮಾಡಿದ್ದಾರೆ. ಇದಿಷ್ಟು drone pratap ಅವರ ಸ್ಟೋರಿ. ಅವರು ಸಿನಿಮಾ ಮಾಡ್ತಿದ್ದಾರೆ, ಅವರು ಒಂದು ಹೀರೋ ಆಗ್ತಿದ್ದಾರೆ ಅಂತಂದಾಗ ನಿಮಗೇನ್ ಅನ್ನಿಸ್ತದೆ? ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ.
ಇಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.